Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿದ ಖತರ್ನಾಕ್ ಖದೀಮೆಯೊಬ್ಬಳು ದಿನೇ ದಿನೇ ಮನೆಯಲ್ಲಿರುವ ಸಾಮಾನುಗಳನ್ನು ಕದ್ದ ಘಟನೆ ಮುದ್ದೇಬಿಹಾಳ್ ಪಟ್ಟಣದ ನೇತಾಜಿ ಗಲ್ಲಿಯಲ್ಲಿರುವ ಪರಶುರಾಮ್ ಗಜಾಕೋಶ ಎಂಬುವರ ಮನೆಯಲ್ಲಿ ನಡೆದಿದೆ. ಚಿಂದಿ ಆಯುವ ಸೋಗಿನಲ್ಲಿ ಬಂದ ಕಳ್ಳಿ ಸುಮಾರು ವರ್ಷಗಳಿಂದ ಮನೆಯಲ್ಲಿ ವಾಸವಿರದದ್ದನ್ನು ಖಚಿತಪಡಿಸಿಕೊಂಡು ಹಿಂದಿನ ಬಾಗಿಲನ್ನ ಮುರಿದು ಮನೆಯಲ್ಲಿರುವ ಬೆಲೆಬಾಳುವ ವಸ್ತುಗಳನ್ನು ದಿನೇ ದಿನೇ ಕದ್ದಿದ್ದಾಳೆ. ಇದೇ ಮನೆಯ ಪಕ್ಕದಲ್ಲಿರುವ ಕಲಾಲ್ ಎನ್ನುವವರಿಗೆ ಸೇರಿದ್ದ ಮನೆಯಲ್ಲಿಯೂ ಕೂಡ ಕಿಟಕಿಯನ್ನ ಮುರಿದು ಒಳನುಗ್ಗಿ ಹಿತ್ತಾಳೆಯ ಕೊಡ ಮತ್ತು ಟಾಕಿಯನ್ನ ಕದ್ದಿದ್ದಾಳೆ. ಎಂದಿನಂತೆ ಕದ್ದು ಹಿತ್ತಾಳೆ ಸಾಮಾನುಗಳು ಸೇರಿದಂತೆ ಬೆಲೆಬಾಳುವ ವಸ್ತುಗಳನ್ನು ಚೀಲದಲ್ಲಿ ತುಂಬಿಕೊಂಡು ಹೋಗುತ್ತಿರುವಾಗ ಸಾರ್ವಜನಿಕರ ಕೈಗೆ ಸಿಕ್ಕಿದ್ದಾಳೆ. ಆಕೆಯನ್ನ ಹಿಡಿದು ಥಳಿಸಿ ಸಾಮಾನುಗಳನ್ನು ಕಸಿದುಕೊಂಡಿದ್ದಾರೆ. ಪೊಲೀಸರಿಗೆ ಮಾಹಿತಿ ನೀಡಬೇಕು ಅನ್ನುವಷ್ಟರಲ್ಲಿ ಕುಸುರಿಕೊಂಡು ಓಡಿ ಹೋದ ಕಳ್ಳಿಯ ಮೊಬೈಲನ್ನು ಇಲ್ಲಿಯ ನಿವಾಸಿಗಳು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಇಲ್ಲಿನ ನಿವಾಸಿಗಳಾದ ಪರಶುರಾಮ್ ನಲತ್ವಾಡ್, ಹನುಮಂತ್ ಕಲಾಲ್ ಮಾತನಾಡಿ, ಚಿಂದಿ ಆಯುವ ನೆಪದಲ್ಲಿ ಬರುವ ಗೊಲ್ಲರ ಸಮಾಜದ ಮಹಿಳೆಯರು ಮತ್ತು ಯುವಕರು ಇಂತಹ ಕಾರ್ಯ ಮಾಡುತ್ತಿದ್ದು ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಅವ್ರ ಹತ್ರ ಭಾಳ ಸತ್ರ ಮನೆ ಬಿಟ್ಟು ಹೋಗಿ ಈಗ ನಾವು ಮಗಲಿದ್ದು ನಾವು ಬಂದು ಬಿಟ್ಟು ಬಂದೀವಿ. ಅವ್ರ ಮನೆ ಹಂಗ ಸಾಮಾನು ಹೊತ್ಕೊಂತ ಹೊಂತ ಬಿಟ್ರ. ನಮ್ಮದೊಂದು ಹಿತ್ತಾಳಿ ಟಾಕಿ ಒಂದು ಕೊಡ ಅದನ್ನು ಒಯ್ದು ಬಿಟ್ರ. ಇವತ್ತು ಸಿಗ್ಬಿದ್ದಾರ ಅವ್ರು. ಹೋರಿ ಗಜಾಕೋಸರ್ ಮನೆ ಮನೆ ಅವ್ರದ್ದು ಇದೇ ಏರಿಯಾ ನೇತಾಜಿ ಗಲ್ಲಿನ.
ಯಾವ ಮನೆ ಯಾರ್ದ್ರಿ ಅದು? ಯಾವ ಏರಿಯಾ ರೀ? ಯಾವ ಏರಿಯಾ? ನೇತಾಜಿ.
ಆ ಗೋಲ್ರ ಮಂದಿ ಬರೇ ಸಣ್ಣಂಗೆ ಹಚ್ಚಿಬಿಟ್ರೆ ಅವ್ರ ಕೈ ಹೆಣ್ವಿ. ಒಂದು ಹೆಣ್ಮಗಳು ಒಂದು ಹುಡುಗಿದ್ದ. ಹೆಣ್ಮಗಳು ಒಂದು ಏಟ ಹೊಡೆದ್ಕೊ ಆಕಿನೂ ಓಡಿ ಹೋಗ್ಯಾಳ, ಅವನು ಓಡಿ ಹೋಗ್ಬಿಟ್ಟಾನ. ಅವ್ರ ಮೊಬೈಲ್ ಸಿಕ್ಕದ, ಅವ್ರ ಇನ್ನ ಪತ್ತೆನ ಇರೋದ ಹೋಗ್ಬಿಟ್ರಿ ಈಗ ಅವ್ರು.
ಹ್ಞೂ, ಎಲ್ಲದ್ರಿ ಮೊಬೈಲ್ ಅದು?
ಮೊಬೈಲ್ ಇಲ್ಲಿ ಯಾರೋ ಒಯ್ದಾರ, ನಮ್ಮ ಮನೆ ಹುಡ್ರ ಒಯ್ದಾರ್ರಿ.
ಹಾಂ, ಆ ಮೊಬೈಲ್ ಟ್ರೇಸ್ ಮಾಡಿ ಸಿಗ್ತದೆ.
ಬರೀ ಸಣ್ಣ ಕೆಲಸ ಹಚ್ಬಿಟ್ರ ಅವರು. ನಮ್ಮ ಮನೆಯದೊಂದು ಹಿತ್ತಾಳಿ ಕೊಡನೂ ಒಯ್ದಾರ, ಹಿತ್ತಾಳಿ ಟಾಕಿನೂ ಒಯ್ದು ಬಿಟ್ರ.
ಹ್ಞೂ
ಅಲ್ಲ, ನಾವು ಬಿಟ್ಟು ಈ ಮನೆಗೆ ಬಂದ್ಬಿಟ್ವಿ, ಅಲ್ಲಿ ಯಾರಿಲ್ಲ ಇಲ್ಲಿಗೆ ಎಲ್ಲಾರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬಾಗ್ಲ ಮುಗಿದು ಸತ್ತ ತಮ್ಮ ಮನ್ಸಿಗೆ ಬಂದಂಗೆ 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 ಹೊತ್ಕೊಂಡು ಹೋಗಕತ್ಬಿಟ್ರ.
ಅವ್ರು ಬಿಟ್ಟು ಭಾಳ ಆಗೈತೆ, ಅವರು ಹೋಗ್ಬಿಟ್ರೆ, ನಾವು ಈ ಕಡೆ ಬಂದ್ಬಿಟ್ಟಿವಿ. ಅವ್ರು ಯಾರು ಇಲ್ಲೇ ಇಲ್ಲ. ತಗಡು ಒಯ್ದೆ, ಕ್ಯಾಪಣ ಒಯ್ದೆ, ಹಂಗೆ ಚಾಲನ ಹಚ್ಚಿಬಿಟ್ರ ಅವ್ರ ಮನೆಗೆ.
ನಿಮ್ಮ ಹೆಸರು ಹೇಳ್ರಿ.
ಹೋರಿ.
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ಕಲಾಲ್ ರೀ.
ಬ್ರಕೆಟ್ನ ಬುಡ್ಡ. ಪಟ್ಟಣದ ನೇತಾಜಿ ನಗರದ ನಿವಾಸದಲ್ಲಿದ್ದಂಥ ಗಜಕೋಶ ಅವರು, ಪರಶುರಾಮ್ ಗಜಕೋಶ ಅವ್ರ ಮನೆ ಸುಮಾರು ವರ್ಷಗಳಿಂದ ತಮ್ಮ ಅನಾನುಕೂಲದಿಂದ ಮುದ್ದೇಬಿಹಾಳ ತೆರವುಗೊಳಿಸಿ ಬೇರೆ ಊರಲ್ಲಿದ್ದ ಕಾರಣ ಅವ್ರ ಮನೆಯಲ್ಲಿ ಯಾರೂ ಇರಲಾರ್ದ ಸಮಯ ನೋಡಿ ನಮ್ಮ ಮುದ್ದೇಬಿಹಾಳ ಗೊಲ್ಲರ ಸಮಾಜ ಆದಂಥ ಮಹಿಳೆ ದಿನನಿತ್ಯ ಅವ್ರ ಮನೆಯಲ್ಲಿ ತುಡುಗು ಮಾಡಿಕೊಂಡು, ಅಂದ್ರೆ ಅವ್ರ ಮನೆಯಲ್ಲಿ ಇದ್ದಂಥ ಸಾಮಾನುಗಳನ್ನು ದಿನನಿತ್ಯ ಒಯ್ಯಕತ್ತಿದ್ದಾರೆ. ಇವತ್ತು ಬೆಳಗಿನ ಜಾವದಲ್ಲಿ ಯಾರೂ ಇರ್ಲಾರ ಸಮಯ ನೋಡಿ ಸಾಮಾನು ಒಯ್ಯೋದು ನೋಡಿ ನಾವು ಅಕ್ಕಪಕ್ಕದವ್ರ ಮನೆಯವರು ಅವ್ರನ್ನ ಹಿಡಿದು ಕುಂದಿರಿಸಿದ ಟೈಮ್ನಾಗ ಆ ಸಾಮಾನುಗಳು ನೋಡಿದಾಗ ಇದು ಗಜಕೋಶರ ಮನೆಯ ಸಾಮಾನು ಅನ್ನೋದು ಕಂಡು ಬಂತು. ಎಲ್ಲರೂ ಕೂಡಿ ಆ ಮಹಿಳೆ ಹಿಡಿದ ಟೈಮ್ನಲ್ಲಿ ನಾ ಅವರು ಇವರು ಮಾತಾಡೋ ಸಮಯದೊಳಗೆ ಆ ಮಹಿಳೆ ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾಳೆ, ಇಲ್ಲೇ ಮೊಬೈಲ್ ಬಿಟ್ಟು. ಇದನ್ನು ಪೊಲೀಸ್ ಇಲಾಖೆಯವರು ಅವ್ರನ್ನ ತಕ್ಷಣ ಹಿಡಿದು ಅವ್ರ ಮೇಲೆ ಕ್ರಮ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಏನೇನು ಸಿಕ್ಕವ್ರಿ ಕಳವು?
ಅವ್ರ ಮನೆಯಲ್ಲಿ ಇದ್ದಂಥ ಈಗ ಅಯ್ಯಪ್ಪ ಸ್ವಾಮಿ ಭಕ್ತರವರು ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದರ್ಶನ ತೊಗೊಂಬಂದು ಬರುವ ವೇಳೆಯಲ್ಲಿ ಅವ್ರ ಶಮೆ, ಹಿತ್ತಾಳಿ ಪತ್ತಲೆ, ಹಿತ್ತಾಳಿ ಕೊಡಗೋಳು, ಹಿತ್ತಾಳೆಯ ಎಲ್ಲ ಸಾಮಾನು, ಅವೆಲ್ಲ ಬೆಲೆ ಬಾಳುವ ವಸ್ತುಗಳು ದಿನನಿತ್ಯ ಒಯ್ದು ಎಲ್ಲ ಸಾಮಾನನ್ನು ಖಾಲಿ ಮಾಡಿಬಿಟ್ರು ಅವ್ರ ಮನೆಯಲ್ಲಿ. ಅವ್ರ ಮೇಲೆ ಇದನ್ನು ಆ ಮಹಿಳೆಗೆ ಹಿಡಿದು ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕಂತ ಹೇಳಿ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೋತೀವಿ.
ಯಾವ ಮನೆಯವ್ರು ಎಲ್ಲಿ ವಾಸ ಇರ್ತಾರೆ ಈಗ?
ಅವರು ಒಬ್ಬರು ದೇವರಿಪ್ರಿಗೆ ಇರ್ತಾರೆ, ಒಬ್ರು ಸೋಲಾಪುರ ಇರ್ತಾರೆ, ಒಬ್ರು ಗುಲ್ಬರ್ಗ ಇರ್ತಾರೆ, ಒಬ್ರು ಬಾಗೇವಾಡಿ ಅದಾರ.
ಸಾಹೇಬ್ರು ಅಲ್ಲಿ ಒಬ್ರು ಬಾಗೇಡ್ಯಾಗ ಅದಾರ, CPI ಸಾಹೇಬ್ರು. CPI ಸಾಹೇಬ್ರು ಪರಶುರಾಮ್ CPI ಸಾಹೇಬ್ರು.
ಅವ್ರಿಗೊಂದು ಸ್ವಲ್ಪ ಇದನ್ನು ಮಾಡಿರಿ, ಇಂಟಿಮೇಷನ್ ಮಾಡಿರಿ.
ಈಗ ಮನಿಗೆ ಬಾಗ್ಲ ಹೊಡೆದು ತೊಗೊಂಡ್ರಂದ್ರೇನು ಹೆಂಗೆ?
ಸರಿ, ರಿಟೈರ್ಡ್ ಇವನೇ.
ಬಾಗ್ಲನ್ ಕುಲ್ಲ ಅವ್ರ ಮನ್ಯಾಗ ಯಾರೂ ಹೋಗೋದಿಲ್ಲ.
ಇವರೇ ಬರುದು, ಇವರೇ ಕುಲ ಮಾಡ್ಬಿಟ್ರ.
ಇವರೇ ಮುರಿದು ಇವರೇ ಒಯ್ದು.
ಅಲ್ಲಿ ಓಣ್ಯಾನವ್ರು ಯಾರು ಕಾಲು ಇಡಂಗಿಲ್ಲ ಆ ಕಡೆ. ನಾವು ಇರ್ತಿದ್ವಿ, ನಾವು ಇಲ್ಲಲ್ಲ, ಅವ್ರಿಗೆ ಕುಲ ಆಗ್ಬಿಟ್ಟದೆಲ್ಲ.
ಇದೇ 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 ಆದಂಗ ಇನ್ನೊಬ್ರ ಮನೇನೂ ಆಗ್ಬಾರ್ದು. ಈಗಾಗಲೇ ನಮ್ಮ ಕಾಕಾರಾದಂಥ ಹನುಮಂತ ಕಲ್ಲಲ್ ಅವರು ಅವ್ರ ಮನೆಯೂ ಒಂದು ಹಿತ್ತಾಳಿನ ಹಂಡೆ ಒಯ್ದಾರ, ಅವ್ರ ಮನೆಯಾಗ ಯಾರು ಇರೋದಿಲ್ಲ.
ನಾವು ಯಾರು ಸಾಮಾನು ಬಿಟ್ಟು ಬಂದೀವಿ, ಹೊತ್ಕೊಂಡು ಹೋಗ್ಬಿಟ್ರು ಅವು. ಆಮೇಲೆ ಕಡಿಮೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.